ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಾಳೆ ದಿನ ಆಚರಣೆ ಮಾಡುವಂತಹ ಪದ್ಮ ಏಕಾದಶಿ, ಇದನ್ನು ಪಾರ್ಶ್ವ ಪರಿವರ್ತನಾ ಏಕಾದಶಿ ಅಂತ ಕೂಡ ಕರೀಲಾಗುತ್ತೆ. ಹಾಗಾಗಿ ಪಾರ್ಶ್ವ ಪರಿವರ್ತನಾ ಏಕಾದಶಿ ಅಂತ ಯಾಕೆ ಕರೆಯಲಾಗುತ್ತೆ, ಹಾಗೆ ವ್ರತಕಥೆ ಏನಿದೆ ಮತ್ತು ಈ ಬಾರಿ ಹರಿವಾಸರ ಇದೆ, ಹಾಗಾಗಿ ಅದರ ಒಂದು ಸಮಯವನ್ನು ಕೂಡ ತಿಳಿಸ್ಕೊಡ್ತೀನಿ. ಹಾಗಾಗಿ ಅದರ ನಂತರ ನೀವು ಒಂದು ಉಪವಾಸವನ್ನು ಮುರಿಬೇಕಾಗತ್ತೆ. ಹಾಗಾಗಿ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳ್ಕೊಂಡು ಆಚರಣೆಯನ್ನು ಮಾಡಿ.
ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಹನ್ನೊಂದನೇ ದಿನದಂದು ಆಚರಣೆ ಮಾಡುವಂತಹ ಏಕಾದಶಿಯನ್ನು ಪಾರ್ಶ್ವ ಏಕಾದಶಿ ಅಂತ ಕರೀಲಾಗುತ್ತೆ. ಇದರ ಜೊತೆಗೇನೆ ಈ ಏಕಾದಶಿಗೆ ವಾಮನ ಏಕಾದಶಿ, ಹಾಗೆ ಜಯಂತಿ ಏಕಾದಶಿ ಮತ್ತು ಪ್ರವರ್ತಿನಿ ಏಕಾದಶಿ, ಹಾಗೆ ಪರಿವರ್ತಿನಿ ಏಕಾದಶಿ ಅಂತ ಕೂಡ ಬಹಳಷ್ಟು ಹೆಸರುಗಳಿಂದ ಈ ಆಚರಣೆಯನ್ನು ಕೂಡ ಮಾಡಲಾಗುತ್ತೆ.
ಈ ಒಂದು ಏಕಾದಶಿಗೆ ಪಾರ್ಶ್ವ ಏಕಾದಶಿ ಅಂತ ಯಾಕೆ ಕರೀಲಾಗುತ್ತೆ, ಏನು ವಿಶೇಷ ಅಂತ ನೋಡಿದಾಗ, ಪೌರಾಣಿಕ ನಂಬಿಕೆಗಳ ಪ್ರಕಾರ ಮಹಾವಿಷ್ಣುವು ಕ್ಷೀರಸಾಗರದಲ್ಲಿ ನಾಲ್ಕು ತಿಂಗಳುಗಳ ಕಾಲ ಯೋಗ ನಿದ್ರೆಯಲ್ಲಿರ್ತಾರೆ ಅನ್ನೋದು ನಮಗೆಲ್ಲರಿಗೂ ಕೂಡ ಗೊತ್ತು. ಹಾಗೆ ಚಾತುರ್ಮಾಸ ವ್ರತವೂ ಕೂಡ ನಡೀತಾ ಇದೆ. ಭಗವಂತ ಮಹಾವಿಷ್ಣುವು ಈ ಒಂದು ಪಾರ್ಶ್ವ ಏಕಾದಶಿಯಂದು ತನ್ನ ಮಗ್ಗುಲನ್ನು ಬದಲಾವಣೆಯನ್ನು ಮಾಡ್ತಾರಂತೆ. ಚಾತುರ್ಮಾಸ ಪ್ರಾರಂಭವಾದಾಗಿನಿಂದ ಈಗಿನವರೆಗೂ ಕೂಡ ಭಗವಂತ ಬಲಭಾಗದ ಒಂದು ಮಗ್ಗಲಿನಲ್ಲಿ ಯೋಗ ನಿದ್ರೆಯಲ್ಲಿ ಇರ್ತಾರೆ. ಹಾಗೆ ಈ ಒಂದು ಏಕಾದಶಿ ದಿನ ತನ್ನ ಮಗ್ಗುಲನ್ನು ಬದಲಾವಣೆಯನ್ನು ಮಾಡ್ತಾರೆ, ಅಂದರೆ ಎಡಭಾಗಕ್ಕೆ ಪರಿವರ್ತನೆ ಆಗ್ತಾರೆ ಅಂತ ಹೇಳಲಾಗುತ್ತೆ. ಈ ಒಂದು ಕಾರಣಕ್ಕೆ ಈ ಒಂದು ಏಕಾದಶಿಯನ್ನು ಪಾರ್ಶ್ವ ಪರಿವರ್ತನೆ ಏಕಾದಶಿ ಅಂತ ಕೂಡ ಕರೆಯಲಾಗುತ್ತೆ. ಅದಷ್ಟೇ ಅಲ್ಲದೆ ಯಾರೇ ಏಕಾದಶಿ ಆಚರಣೆಯನ್ನು ಮಾಡಿದ್ರೂ ಕೂಡ ಭಗವಂತನ ಸಂಪೂರ್ಣ ಆಶೀರ್ವಾದ ಪ್ರಾಪ್ತಿಯಾಗುತ್ತೆ, ಅವರ ಜೀವನದಲ್ಲಿ ಪರಿವರ್ತನೆಯನ್ನು ಅವರು ಹೊಂದಬಹುದು ಅಂತ ಕೂಡ ಹೇಳಲಾಗುತ್ತೆ. ಹಾಗೆ ಈ ಒಂದು ಏಕಾದಶಿಯಲ್ಲಿ ನಾವು ಮಹಾವಿಷ್ಣುವಿನ ಅವತಾರಗಳಲ್ಲಿ
ಐದನೇ ಅವತಾರವಾದಂಥ ವಾಮನ ರೂಪಿ ಅವತಾರವನ್ನು ನಾವು ಆಚರಣೆಯನ್ನು ಅಂದರೆ ಆರಾಧನೆಯನ್ನು ಮಾಡಬೇಕಾಗಿ ಬರುತ್ತೆ. ಹಾಗಾಗಿ ಈ ಬಾರಿ ಪಾರ್ಶ್ವ ಏಕಾದಶಿಯಂದು ತ್ರಿವಿಕ್ರಮ ರೂಪ
ಅಂದರೆ ವಾಮನ ರೂಪ ಭಗವಂತನನ್ನು ಆರಾಧನೆಯನ್ನು ಮಾಡಬೇಕು ಅಂತ ಹೇಳಲಾಗುತ್ತೆ. ಹಾಗಾಗಿ ಈ ಬಾರಿ ಎಲ್ಲರೂ ಕೂಡ ಅಂದರೆ ನಾಳೆ ದಿನ ನಾವು ವಾಮನ ರೂಪಿ ಭಗವಂತನನ್ನು ಸ್ಮರಣೆಯನ್ನು ಮಾಡಬೇಕಾಗುತ್ತೆ. ಇನ್ನು ಈ ಒಂದು ಏಕಾದಶಿ ಆಚರಣೆಯನ್ನು ನಾವೆಲ್ಲರೂ ಕೂಡ ಈಗಾಗಲೇ ತಿಳಿದಿರೋ ರೀತಿಯಲ್ಲಿ ಸೆಪ್ಟೆಂಬರ್ ಮೂರನೇ ತಾರೀಕು ಆಚರಣೆಯನ್ನು ಮಾಡ್ತೀವಿ. ಹಾಗಾಗಿ ನಾವು ಇವತ್ತಿನ ದಿನ ದಶಮಿ ಆಚರಣೆಯನ್ನು ಅಂದರೆ ಇವತ್ತು ರಾತ್ರಿ ದಶಮಿ ಆಚರಣೆಯನ್ನು ಮಾಡಬೇಕಾಗತ್ತೆ ಅಲ್ವಾ. ಹಾಗಾಗಿ ರಾತ್ರಿ ದಿನ ನಾವು ಅನ್ನವನ್ನು ಸೇವನೆಯನ್ನು ಮಾಡೋ ಹಾಗೆ ಇಲ್ಲ. ಈಗಾಗಲೇ ಒಂದು ಹೊತ್ತು ಊಟವನ್ನು ಮಾಡಿರ್ತೀವಿ. ಇನ್ನು ರಾತ್ರಿ ವೇಳೆ ಸಾಧ್ಯ ಇಲ್ಲ, ಉಪವಾಸ ಇರಲಿಕ್ಕೆ ಆಗಲ್ಲ ಅಂದವರು ನಾವು ರಾತ್ರಿ ಹೊತ್ತಲ್ಲಿ ಒಂದು ತಿಂಡಿಯ ರೂಪದಲ್ಲಿ ಆಹಾರವನ್ನು ತೆಗೆದುಕೊಳ್ಬೋದು. ಇನ್ನು ಮರುದಿನ ಅಂದರೆ ಏಕಾದಶಿ ದಿನ ಸಂಪೂರ್ಣ ಉಪವಾಸ. ಯಾರಿಗೆ ಉಪವಾಸದ ಆಚರಣೆಯನ್ನು ಮಾಡಲಿಕ್ಕೆ ಆಗಲ್ಲ ಅಂತಂದ ಪಕ್ಷದಲ್ಲಿ ನಿಮ್ಮ ಯಥಾಶಕ್ತಿ ಅನುಸಾರ ಹಾಲು, ಹಣ್ಣು ಈ ರೀತಿಯಲ್ಲಿ ನೀವು ತೆಗೆದುಕೊಂಡು
ಒಂದು ಉಪವಾಸದ ಆಚರಣೆಯನ್ನು ಮಾಡ್ಕೊಳ್ಬಹುದು. ಹಾಗೆ ಸಂಕಲ್ಪವನ್ನು ಇವತ್ತು ರಾತ್ರಿಯ ವೇಳೆ ಅಂದರೆ ಸಂಜೆ ವೇಳೆಯೇ ನೀವು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಾಳೆ ದಿನ ನಾನು ನನ್ನ ಯಥಾಶಕ್ತಿ ಅನುಸಾರ ಒಂದು ಉಪವಾಸದ ಆಚರಣೆಯನ್ನು ಮಾಡಲಿಕ್ಕೆ ಶಕ್ತಿಯನ್ನು ಕೊಡು ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನಾಳೆ ದಿನ ಬೆಳಗ್ಗೆ ಬೇಗ ಎದ್ದು ಮಹಾವಿಷ್ಣುವಿನ ವಾಮನ ರೂಪ ಭಗವಂತನನ್ನು ಸ್ಮರಣೆಯನ್ನು ಮಾಡ್ತಾ ಯಥಾಶಕ್ತಿ ಅನುಸಾರ ತುಪ್ಪದ ದೀಪಗಳನ್ನು ಬೆಳಗಿಸಿ ತುಳಸಿ ಸಮರ್ಪಣೆಯನ್ನು ಮಾಡಿ ಪೂಜೆಯನ್ನು ಮಾಡಿದ್ರೆ ಬಹಳನೇ ವಿಶೇಷ. ಇದರ ಜೊತೆಗೆ ಏಕಾದಶಿ ಆಚರಣೆಯನ್ನು ಮಾಡಿ ದ್ವಾದಶಿಯಂದು ನಾವು ನಮ್ಮ ಯಥಾಶಕ್ತಿ ಏನನ್ನಾದರೂ ಕೂಡ ದಾನವನ್ನು ಕೊಟ್ಟರೆ ಇನ್ನೂ ಶ್ರೇಷ್ಠ ಅಂತ ಹೇಳಲಾಗುತ್ತೆ. ಹಾಗಾಗಿ ಅದರಲ್ಲೂ ಈ ಬಾರಿ ವಿಶೇಷವಾಗಿ ಮೊಸರನ್ನು ದಾನವನ್ನು ಮಾಡಿದ್ರೆ ಬಹಳನೇ ವಿಶೇಷ. ಯಾಕಂದರೆ ದಧಿವ್ರತ ಮುಕ್ತಾಯ ಆಗಿದೆ, ಹಾಗಾಗಿ ಆ ಮೊಸರನ್ನು ದಾನವಾಗಿ ಕೊಡಬೇಕಾಗುತ್ತೆ. ಇನ್ನು ನೀವು ದಾನವನ್ನು ಕೊಡ್ತೀನಿ ಅಂದರೆ ಅಕ್ಕಿಯನ್ನು ಕೂಡ ದಾನವಾಗಿ ಕೂಡ ಕೊಡ್ಬೋದು. ಹಾಗೆ ಹಣ್ಣುಗಳಾಗಿರಲಿ ಅಥವಾ ವಸ್ತ್ರಗಳನ್ನಾಗಲಿ ನಿಮ್ಮ ಯಥಾಶಕ್ತಿ ದಾನವನ್ನು ನೀವು ಕೊಡಬಹುದು. ಹಾಗೆ ದಾನವನ್ನು ಕೊಡೋಕ್ಕೂ ಮುಂಚೆ ತುಳಸಿ ದಳವನ್ನು ಇಟ್ಟು ಸಂಕಲ್ಪವನ್ನು ಮಾಡಿಕೊಂಡು ಯಾಕೆ ಒಂದು ಈ ದಾನವನ್ನು ಕೊಡ್ತಿದ್ದೀರಾ ಅದನ್ನು ನೀವು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಂತರ ದಾನವನ್ನು ಕೊಟ್ಟರೆ ಇನ್ನೂ ಉತ್ತಮ. ಇನ್ನು ಪಾರಣೆಯ ಸಮಯ ಅಂತ ಇರುತ್ತೆ. ಹಾಗಾಗಿ ಈ ಬಾರಿ ನಾವು ವಿಶೇಷವಾಗಿ ಹರಿವಾಸರ ಅಂತ ಹೇಳ್ತೀವಿ. ಅಂದರೆ ನಾವು ಈ ಒಂದು ಹರಿವಾಸರ ಸಮಯದಲ್ಲಿ ಒಂದು ಊಟವನ್ನು ಮಾಡೋ ಹಾಗಿಲ್ಲ, ಅಂದರೆ ಪಾರಣೆಯ ಒಂದು ಆಚರಣೆಯನ್ನು ಮಾಡೋ ಹಾಗೆ ಇಲ್ಲ. ಬದಲಾಗಿ ಹರಿವಾಸರ ಮುಗಿದ ನಂತರ ನಾವು ಒಂದು ಉಪವಾಸವನ್ನು ಮುರಿಬೇಕಾಗುತ್ತೆ. ನಮಗೆ ಈ ಬಾರಿ ಹರಿವಾಸರ ಬಂದಿದೆ. ಹಾಗಾಗಿ ಈ ಒಂದು ಸಮಯವನ್ನು ನೋಡಿದಾಗ ಸಾಮಾನ್ಯವಾಗಿ ಈ ಬಾರಿ ಪಾರಣೆಯನ್ನು ನಾವು ಏಳು ಗಂಟೆ ಐವತ್ತಾರು ನಿಮಿಷದ ನಂತರ ಮಾಡಿಕೊಂಡ್ರೆ ಬಹಳನೇ ಉತ್ತಮ. ಇನ್ನು ನೀವು ನಿಮ್ಮ ಒಂದು ಪ್ರದೇಶಗಳಲ್ಲಿ ಸೂರ್ಯೋದಯದ ಅನುಗುಣವಾಗಿ ನೋಡಿಕೊಂಡು ಮಾಡ್ತೀವಿ ಅಂತಂದರೆ ಸೂರ್ಯೋದಯದ ಒಂದು ಸಮಯ ಏನಿದೆ ಅದರ ನಂತರ ಒಂದು ಗಂಟೆ ಮೂವತ್ತೆಂಟು ನಿಮಿಷದ ಸಮಯ ಏನಿದೆ ಅದನ್ನು ಕೂಡಿ ಒಟ್ಟು ಏನು ಒಂದು ಸಮಯ ಬರುತ್ತೆ ನಿಮ್ಮ ಪ್ರದೇಶಗಳಿಗೆ, ಆ ಒಂದು ಸಮಯದಲ್ಲಿ ನೀವು ಪಾರಣೆಯನ್ನು ಮಾಡ್ಕೊಳ್ಬೇಕು, ಅಂದರೆ ಉಪವಾಸವನ್ನು ಮುರಿಬೇಕಾಗುತ್ತೆ. ಈ ರೀತಿಯಲ್ಲಿ ಹರಿವಾಸರ ಬಂದ ಸಮಯಗಳಲ್ಲಿ ನೀವು ಈ ರೀತಿಯಲ್ಲಿ ಆಚರಣೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ಪಾರಣೆಯ ಸಮಯವನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಈ ಒಂದು ಏಕಾದಶಿಯ ವ್ರತಕಥೆ ಏನಿದೆ, ಮಹತ್ವವೇನಿದೆ ಅಂತ ತಿಳ್ಕೊಳ್ಬೇಕಲ್ವ, ಇದು ಬಹಳನೇ ವಿಶೇಷ. ಹಾಗೆ ಈ ಒಂದು ಏಕಾದಶಿಗಳಲ್ಲಿ ಸಾಧ್ಯ ಆದಷ್ಟು ಮಹಾವಿಷ್ಣುವಿನ ಮಂತ್ರ ಜಪಗಳನ್ನು ಮಾಡಿ ಹರೇ ಕೃಷ್ಣ ಮಹಾಮಂತ್ರವನ್ನು ಹೇಳೋದಾಗಿರ್ಬೋದು, ಹಾಗೆ ವಿಷ್ಣು ಸಹಸ್ರನಾಮವನ್ನು ಕೇಳೋದಾಗಿರ್ಬೋದು. ನಿಮಗೆ ಬರಲಿಲ್ಲ ಅಂತಂದ್ರೂ ಕೂಡ ಓಂ ನಮೋ ಭಗವತೆ ವಾಸುದೇವಾಯ ಈ ಮಂತ್ರವನ್ನು ಹೇಳೋದಾಗಿರ್ಬೋದು, ಓಂ ವಿಷ್ಣವೇ ನಮಃ, ಈ ಎಲ್ಲ ಮಂತ್ರಗಳು ಕೂಡ ಮಹಾವಿಷ್ಣುವಿಗೆ ಸಂಬಂಧಪಟ್ಟಂಥ ಮಂತ್ರವಾಗಿರೋದ್ರಿಂದ ಈ ಮಂತ್ರಗಳನ್ನು ನೀವು ಏಕಾದಶಿ ದಿನಗಳಲ್ಲಿ ಹೇಳ್ಕೊಳ್ಬೋದು. ಹಾಗೆ ಈ ಬಾರಿ ಒಂದು ಪರಿವರ್ತನೆ ಏಕಾದಶಿ ಅಥವಾ ವಾಮನ ಏಕಾದಶಿ ಅಂತ ಕೂಡ ಕರಿತೀವಲ್ವ, ಹಾಗಾಗಿ ಈ ಒಂದು ಏಕಾದಶಿಯಲ್ಲಿ ನಾವು ವಾಮನ ರೂಪದ ಭಗವಂತನನ್ನು ಆರಾಧನೆಯನ್ನು ಮಾಡೋದ್ರಿಂದ ಶ್ರೀ ವಾಮನ ಸ್ತೋತ್ರವನ್ನು ಕೂಡ ನಾನಿಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಸ್ತೋತ್ರವನ್ನು ಕೂಡ ನೀವು ಹೇಳಬಹುದು, ನಂತರ ವ್ರತಕಥೆಯನ್ನು ಕೇಳಬಹುದು.
ವಾಮನ ಸ್ತೋತ್ರ.
ದೇವೇಶ್ವರಾಯ ದೇವಾಯ ದೇವಸಂಭೂತಿಕಾರಿಣೆ ಪ್ರಭವೇ ಸರ್ವವೇದಾನಾಂ ವಾಮನಾಯ ನಮೋ ನಮಃ. ನಮಸ್ತೆ ಪದ್ಮನಾಭಾಯ ನಮಸ್ತೆ ಜಲಶಾಯಿನೆ ಪ್ರಣಮಾಮಿ ಸದಾ ಭಕ್ತ್ಯ ಬಾಲವಾಮನ ರೂಪಿಣೆ. ನಮಃ ಶಾಂಗಧನುರ್ಬಾಣಪಾಣಯೇ ವಾಮನಾಯ ಚ ಯಜ್ಞಭುಕ್ಫಲಧಾತ್ರೇ ಚ ವಾಮನಾಯ ನಮೋ ನಮಃ.
ಈ ಒಂದು ವಾಮನ ಸ್ತೋತ್ರವನ್ನು ಕೂಡ ನೀವು ನಾಳೆ ದಿನ ಅಂದರೆ ಏಕಾದಶಿ ದಿನದಲ್ಲಿ ಹೇಳ್ಬೋದು. ಹಾಗೆ ದ್ವಾದಶಿ ದಿನವೂ ಕೂಡ ಬೆಳಗ್ಗೆ ಹೇಳ್ಬೋದು. ಯಾಕಂದರೆ ವಾಮನ ಜಯಂತಿ ಆಚರಣೆ ಕೂಡ ಇದೆ, ಹಾಗಾಗಿ ಬಹಳನೇ ವಿಶೇಷ ಅಂತ ಹೇಳ್ಬೋದು. ಈಗ ಪಾರ್ಶ್ವ ಏಕಾದಶಿ ಅಥವಾ ಪದ್ಮ ಏಕಾದಶಿ ಅಥವಾ ವಾಮನ ಏಕಾದಶಿಯ ವ್ರತಕಥೆಯನ್ನು ಕೇಳೋಣ ಬನ್ನಿ.
ಪಾಂಡವರಾಜ ಯುಧಿಷ್ಠಿರನು ಶ್ರೀಕೃಷ್ಣನ ಬಳಿ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಏಕಾದಶಿಯ ವಿವರಣೆಯನ್ನು ನೀಡಿ ಅಂತ ಹೇಳಿ ಕೇಳ್ತಾರಂತೆ. ಹಾಗಾಗಿ ಶ್ರೀಕೃಷ್ಣ ಪರಮಾತ್ಮನು ಯುಧಿಷ್ಠಿರನಿಗೆ ಈ ಏಕಾದಶಿಯನ್ನು ಪಾರ್ಶ್ವ ಏಕಾದಶಿ ಎಂಬ ಹೆಸರಿನಿಂದ ಕರೀತಾರೆ. ಹಾಗೆ ಇದರ ಬಗ್ಗೆ ನಾನು ಈ ರೀತಿಯಲ್ಲಿ ವಿವರಣೆಯನ್ನು ನೀಡ್ತೀನಿ ಅಂತ ಹೇಳಿ ವ್ರತಕಥೆಯ ಮೂಲಕ ವಿವರಣೆಯನ್ನು ತಿಳಿಸ್ತಾರಂತೆ. ಪಾರ್ಶ್ವ ಏಕಾದಶಿ ಅಥವಾ ಪರಿವರ್ತಿನಿ ಏಕಾದಶಿಯ ಕಥೆಯು ತ್ರೇತಾಯುಗದಲ್ಲಿ ಆರಂಭವಾದದ್ದು. ಪ್ರಹ್ಲಾದನ ಮೊಮ್ಮಗನಾದಂತಹ ರಾಜ ಮಹಾಬಲಿ ಮೂರು ಲೋಕಗಳನ್ನು ಅಂದರೆ ದೇವಲೋಕ, ಭೂಲೋಕ ಹಾಗೆ ಪಾತಾಳ ಲೋಕವನ್ನು ಅಸುರ ರಾಕ್ಷಸನಾಗಿದ್ದರೂ ಸಹ ಅವನು ಭಗವಾನ್ ವಿಷ್ಣುವಿನ ಪೂಜೆಯನ್ನು ಮಾಡ್ತಾ ಹಾಗೆ ವಿಷ್ಣುವಿನ ಆರಾಧನೆಯನ್ನು ಮಾಡ್ತಾ ತನ್ನ ಅಜ್ಜ ಪ್ರಹ್ಲಾದನಂತೆ ಸಮರ್ಥ ರಾಜನಾಗಿ ಆಳ್ವಿಕೆಯನ್ನು ಮಾಡ್ತಿರ್ತಾನೆ. ಆತನ ಆಳ್ವಿಕೆಯ ಸಮಯದಲ್ಲಿ ಜನರು ಕಷ್ಟದಿಂದ ಬಳಲಿದ್ದೇ ಇಲ್ವಂತೆ. ರಾಜ್ಯದ ಪ್ರತಿಯೊಬ್ಬ ಪ್ರಜೆಯೂ ಕೂಡ ಬಲಿಚಕ್ರವರ್ತಿಯ ಆಡಳಿತದಿಂದ ಬಹಳಷ್ಟು ಖುಷಿಯಾಗಿರ್ತಾರೆ. ರಾಜ್ಯದಲ್ಲಿ ಶಾಂತಿ, ಸಮಾಧಾನ ಎಲ್ಲವೂ ಕೂಡ ನೆಲೆಸಿರುತ್ತೆ. ಆದರೆ ಇವನ ಈ ಒಳ್ಳೆತನವೇ ಇವನನ್ನು ಪರೀಕ್ಷೆಗೆ ಒಳಪಡುವಂತೆ ಮಾಡುತ್ತದೆ. ರಾಜ ಬಲಿಚಕ್ರವರ್ತಿಯ ಉದಾರ ಮನಸ್ಸಿನಿಂದ ಖುಷಿಯಾಗಿದ್ದಂತಹ ಜನ ಆತನನ್ನೇ ದೇವರೆಂದು ಪೂಜೆಯನ್ನು ಮಾಡಲು ಹೊರಟಿರ್ತಾರೆ. ಹಾಗೆ ಪೂಜೆಯನ್ನು ಕೂಡ ಮಾಡ್ತಿರ್ತಾರೆ. ಇದರಿಂದ ದೇವತೆಗಳಿಗೆ ಮತ್ಸರ ಉಂಟಾಗಿ ಬಲಿಚಕ್ರವರ್ತಿಯಿಂದ ತಮ್ಮ ಅಧಿಕಾರಕ್ಕೆ ಕುತ್ತು ಬರಬಹುದೆಂಬ ಭಯದಿಂದ ಬಲಿಚಕ್ರವರ್ತಿಯ ಖ್ಯಾತಿಯನ್ನು ಕುಗ್ಗಿಸಬೇಕೆಂದು ಉಪಾಯವನ್ನು ಮಾಡ್ತಾರೆ. ಬಳಿಕ ಮಹಾವಿಷ್ಣುವನ್ನು ಭೇಟಿಯನ್ನು ಮಾಡಿ ಅವರ ಬಳಿ ಇವರ ಕಷ್ಟವೆಲ್ಲವನ್ನು ಕೂಡ ಹೇಳ್ಕೊಳ್ತಾರೆ. ಬಲಿಚಕ್ರವರ್ತಿಯ ದಯೆ ಕರುಣೆ ಬಗ್ಗೆ ತಿಳಿದಿದ್ದಂತಹ ಮಹಾವಿಷ್ಣು ಸ್ವತಃ ತಾವೇ ಬಲಿಚಕ್ರವರ್ತಿಯನ್ನು ಪರೀಕ್ಷಿಸಲು ವಾಮನ ರೂಪವನ್ನು ತಾಳ್ತಾರೆ. ಪರೀಕ್ಷೆಗೆ ಮುಂದಾದಂತಹ ವಿಷ್ಣು ಬಡಬ್ರಾಹ್ಮಣನಾಗಿ ಕುಬ್ಜ ರೂಪದಲ್ಲಿ ಬಲಿಚಕ್ರವರ್ತಿಯ ಬಳಿ ಹೋಗ್ತಾರೆ. ತನಗೆ ಭೂಮಿದಾನ ಮಾಡುವಂತೆ ಕೇಳಿಕೊಳ್ತಾರೆ.
ತನ್ನ ಮೂರು ಪಾದಗಳು ಆಕ್ರಮಿಸುವಷ್ಟು ಸ್ಥಳವನ್ನು ನನಗೆ ದಾನವನ್ನು ನೀಡುವಂತೆ ಬಲಿಚಕ್ರವರ್ತಿಯಲ್ಲಿ ಕೇಳಿಕೊಳ್ತಾರೆ. ಅದರಂತೆಯೇ ಬಲಿಚಕ್ರವರ್ತಿ ಇದಕ್ಕೆ ಸಮ್ಮತಿಯನ್ನು ಕೂಡ ಸೂಚಿಸ್ತಾರೆ. ಆಗ ವಾಮನ ರೂಪವಾದಂತಹ ಮಹಾವಿಷ್ಣುವು ಬೃಹತಾಕಾರದಲ್ಲಿ ಬೆಳೆದು ತನ್ನ ಒಂದು ಹೆಜ್ಜೆಯನ್ನು ಭೂಮಿಯ ಮೇಲೆ ಇಡುತ್ತಾರೆ, ಎರಡನೇ ಹೆಜ್ಜೆಯನ್ನು ಆಕಾಶದ ಮೇಲೆ ಇಡುತ್ತಾರೆ. ಅದು ಸಂಪೂರ್ಣ ಆಕಾಶವನ್ನೇ ಆವರಿಸಿಕೊಳ್ಳುತ್ತೆ. ಇದಾದ ಬಳಿಕ ಬಲಿಚಕ್ರವರ್ತಿಗೆ ಇದು ವಿಷ್ಣುವಿನ ಅವತಾರವೆಂಬುದು ತಿಳಿಯುತ್ತೆ. ಆಗ ವಿಷ್ಣು ಮೂರನೇ ಹೆಜ್ಜೆಯನ್ನು ಎಲ್ಲಿ ಇಡಬೇಕು, ಸ್ಥಳವೇ ಇಲ್ಲವೆಂದು ಹೇಳಿದಾಗ ಪರಿಸ್ಥಿತಿ ಅರಿತಿದ್ದಂತಹ ಬಲಿಚಕ್ರವರ್ತಿ ಕೊಟ್ಟ ಮಾತನ್ನು ತಪ್ಪಲಾರೆ ಎಂದು ತನ್ನ ತಲೆಯ ಮೇಲೆ ಮೂರನೆಯ ಹೆಜ್ಜೆ ಇಡಲು ಹೇಳುತ್ತಾರೆ. ಆಗ ವಿಷ್ಣುವು ತಮ್ಮ ಮೂರನೇ ಹೆಜ್ಜೆಯನ್ನು ಬಲಿಚಕ್ರವರ್ತಿಯ ತಲೆಯ ಮೇಲೆ ಇಡ್ತಾರೆ. ಹಾಗೆ ಬಲಿಚಕ್ರವರ್ತಿಯನ್ನು ಪಾತಾಳ ಲೋಕಕ್ಕೆ ಕಲಿಸಿ ಪಾಠವನ್ನು ಕೂಡ ಕಲಿಸ್ತಾರೆ. ನಂತರ ರಾಜ ಬಲಿಚಕ್ರವರ್ತಿಯು ಎಲ್ಲ ದೇವರುಗಳನ್ನು ಹಾಗೆ ಭಗವಾನ್ ಇಂದ್ರನನ್ನು ತನ್ನ ನಡವಳಿಕೆ ಹಾಗೆ ನಮ್ಮ ಒಂದು ಕಾರ್ಯದಿಂದ ಕ್ಷಮೆಯನ್ನು ಮಾಡುವಂತೆ ಕೇಳಿಕೊಳ್ತಾರೆ. ಇದರಿಂದ ಸಂತೋಷಗೊಂಡಂತಹ ಮಹಾವಿಷ್ಣುವು ರಾಜ ಬಲಿಚಕ್ರವರ್ತಿಯ ನಿವಾಸದಲ್ಲೇ ಯಾವಾಗಲೂ ಇರುವುದಾಗಿ ರಾಜನಿಗೆ ಭರವಸೆಯನ್ನು ಕೂಡ ನೀಡ್ತಾರೆ. ಕಥೆಯ ಪ್ರಕಾರ ಬಲಿರಾಜನು ಈ ಪಾರ್ಶ್ವ ಅಥವಾ ಪರಿವರ್ತನೆ ಏಕಾದಶಿಯ ಶುಭ ದಿನದಂದು ಭಗವಾನ್ ವಾಮನ ವಿಗ್ರಹವನ್ನು ಸ್ಥಾಪಿಸ್ತಾರೆ. ಹಾಗೆ ಈ ಪರಿವರ್ತನೆ ಏಕಾದಶಿ ದಿನದಂದು ವಾಮನ ಜಯಂತಿ ಅಂದರೆ ವಾಮನ ರೂಪವನ್ನು ಈ ಏಕಾದಶಿ ದಿನದಂದೇ ಆಗಿರೋದ್ರಿಂದ ವಾಮನ ಜಯಂತಿ ಎಂದು ಕೂಡ ಆಚರಣೆಯನ್ನು ಮಾಡ್ತಾರೆ. ಹಾಗಾಗಿ ಸಂಪೂರ್ಣವಾಗಿ ಈ ಪರಿವರ್ತನೆ ಏಕಾದಶಿಯ ವ್ರತಕಥೆಯು ಇದಾಗಿತ್ತು.
ಹಾಗಿದ್ರೆ ಸಂಪೂರ್ಣವಾಗಿ ಏಕಾದಶಿಯ ಆಚರಣೆ ಆಗಿರ್ಬೋದು, ಹಾಗೆ ವ್ರತಕಥೆ ಆಗಿರ್ಬೋದು, ಹಾಗೆ ಹರಿವಾಸರ ಒಂದು ಸಮಯ ಏನಿದೆ ಎಲ್ಲವನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ತಪ್ಪದೆ ಈ ಒಂದು ಪಾರ್ಶ್ವ ಪರಿವರ್ತನಾ ಏಕಾದಶಿ ಆಚರಣೆಯನ್ನು ಮಾಡಿ ಎಲ್ಲರ ಬಾಳಲ್ಲೂ ಕೂಡ ಒಳ್ಳೆಯ ರೀತಿಯ ಒಂದು ಪರಿವರ್ತನೆಯನ್ನು ಕಾಣಿ. ಹಾಗಿದ್ರೆ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.